ಅಂದ ಸಾಕೋ ವ್ಯಕ್ತದಲ್ಲಿ ಸ್ಟಾರ್ಟ್ ಆಗಿಲ್ಲ ಯಾರು ಇದು ಮಾಡೋದರಿಗೆ ಹೇಳಿದಕಾರ எவரை எல்ல வரைகோ ஹோராட்டோராட்ட மராட்ட பிரேம பரையத்திணிதி மராட்ட பிரேம பரையத்திணி எழுதிக்கார ಇವತ್ತು ನಮ್ಮ ಕನ್ನಡಿಗರ ವಿಜಯ ಸೇನೆ ವತಿಯಿಂದ ಬೆಳಗಾವಿಯಲ್ಲಿ ಎಸ್ ಪುಂಡರು ಮಾಡಿದಂತಹ ಕೃತ್ಯಕ್ಕೆ ಅಮಾನ್ಯವಾಗಿ ಒಬ್ಬ ಕಂಡಕ್ಟ್ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಮಾಡಿರ್ತಾರೆ ಈ ಹಲ್ಲೆಯನ್ನು ಖಂಡಿಸುತ್ತಾ ನಮ್ಮ ಕನ್ನಡಿಗರ ವಿಜಯ ಸೇನೆ ಪಂಜಿನ ಮೆರವಣಿಗೆಯನ್ನು ಪಂಜಿನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಬೆಂಗಳೂರಿನಲ್ಲಿ ಇದು ಸಾಂಕೇತಿಕವಾಗಿ ಬೆಂಗಳೂರಿನಲ್ಲಿ ಮಾಡ್ತಾ ಇರುವಂತಹ ಹೋರಾಟ ಇದೇ ರೀತಿ ಪದೇ ಪದೇ ಎಂಇಎಸ್ ಎಸ್ ಪುಂಡರು ಏನಾದರೂ ತಮ್ಮ ಅಟ್ಟಾಸವನ್ನ ಬೆಳಗಾವಿಯಲ್ಲಿ ಮೆರೆದಿದ್ದೇ ಆದ್ರೆ ನಾವು ಬೆಳಗಾವಿಗೂ ನುಗ್ಗಿ ಹೋರಾಟಗಳನ್ನ ಬೆಳಗಾವಿಗೆ ನುಗ್ಗಿ ಪ್ರತಿಭಟನೆಗಳನ್ನ ಬೆಳಗಾವಿಗೆ ನುಗ್ಗಿ ಮರಾಠಿಗರನ್ನ ಹೊಡಿಬೇಕಾಗ್ತದೆ ಹುಷಾರ್ ಹೇಳ್ತಾ ಇದೀವಿ ಇದೇ ಕೊನೆ ಆಗ್ಲಿ ಇಲ್ಲ ಅಂದ್ರೆ ಬೆಳಗಾವಿ ಪುಂಡರಿಗೆ ಕನ್ನಡಿಗರ ತಾಕತ್ತೇನು ಅನ್ನೋದನ್ನ ತೋರಿಸ್ತೇವೆ ಇದು ನಮಗೆ ಸಿಕ್ಕಿರುವಂತ ಸಾಂಕೇತಿಕವಾಗಿ ಮಾಡ್ತಾ ಇರುವಂತ ಹೋರಾಟ ನೀವು ಇದೇ ರೀತಿ ನಮ್ಮ ಕನ್ನಡಿಗರಿಗೆ ಚಾಲಕರಿಗೆ ಮಸಿ ಬಳಿಯೋದು ಬಸ್ ಮಸಿ ಬಳಿಯೋದು ಅದೆಲ್ಲ ತಿರ್ಗಾ ಮರುಕಳಿಸಿದ್ರೆ ನಿಮ್ಮ ಬಸ್ಗಳು ಕರ್ನಾಟಕಕ್ಕೆ ಬೆಂಗಳೂರಿಗೆ ಬರುತ್ತದೆ ಆ ಬೆಂಗ್ ಬಂದಂತ ಬೆಂಗಳೂರು ಬಸ್ ಗಳನ್ನ ಸುಟ್ಟಾಕುವಂತ ಇದಕ್ಕೆ ನಾವು ಹೋಗ್ಬಾರ್ದು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಹಾಗಾಗಿ ನಾನು ಇಷ್ಟೇ ಬೆಳಗಾವಿಯಲ್ಲಿ ಏಳು ಜನ ಶಾಸಕರು ಇದೀರಾ ಮಂತ್ರಿಗಳಿದ್ದೀರಾ ಯಾರು ಕನ್ನಡಿಗರ ಮೇಲೆ ಒಲವನ್ನ ತೋರ್ಸಿದೀರ ಯಾರು ಹೇಳಿಕೆಯನ್ನ ಕೊಟ್ಟಿದ್ದೀರಾ ಅನ್ನೋದನ್ನ ತಾವು ತಮಗೆ ಪ್ರಶ್ನೆ ಮಾಡ್ಕೊಬೇಕಾಗಿ ಕೇಳ್ಕೊಂತೀನಿ ಮರಾಠಿಗರನ್ನ ಓಲೈಸುವಂತಹ ಪ್ರವೃತ್ತಿ ಕನ್ನಡಿಗರಿಗೆ ಅಲ್ಲೇ ಆದಾಗ ಯಾಕೆ ನಿಮ್ಗೆ ಬರ್ಲಿಲ್ಲ ನೀವೇನ್ ನೀವು ಏಳು ಜನ ಶಾಸಕರು ಇದ್ದೀರಾ ಅವ್ರ ನೀ ಕನ್ನಡಿಗರಲ್ವನ್ರಿ ಅವ್ರನ್ನ ಹೋಗಿ ಕಾಣಿದೀರನ್ರಿ ಹೊಡೆದವ್ರಿಗೆ ಅಲ್ಲೇ ಆದವ್ರಿಗೆ ಏನಾದ್ರು ಹೋಗಿ ನೋಡಿದೀರಾ ಇಲ್ಲ ತಾನೇ ನೀವು ಈ ಕೂಡಲೇ ನಿಮಗೆ ಕನ್ನಡಿಗರ ಮೇಲೆ ಒಲವು ಮತ್ತು ಪ್ರೀತಿ ಇಲ್ಲ ಅಂದ್ರೆ ದಯಮಾಡಿ ರಾಜೀನಾಮೆಯನ್ನು ಕೊಡಿ ನಾವು ಇನ್ನು ಕನ್ನಡಿಗರ ಮೇಲೆ ಇರುವಂತ ಪ್ರೀತಿ ವಿಶ್ವಾಸವೂ ಇರುವಂತ ಶಾಸಕರನ್ನ ನಾವು ಆರಿಸ್ತೀವಿ ಇದೇ ಎಚ್ಚರಿಕೆ ಕನೆ ಎಚ್ಚರಿಕೆ ದಯಮಾಡಿ ಹೇಳ್ತಾ ಇದೀನಿ ಈ ರೀತಿ ಇನ್ನೊಂದ್ಸಲಿ ಏನಾದ್ರು ಎಂ ಇ ಎಸ್ ಪುಂಡರ್ ಏನಾದ್ರು ಅಟ್ಟಹಾಸವನ್ನ ಮೆರೆದಿದ್ದೇ ಆದಲ್ಲಿ ನಮ್ಮ ಕನ್ನಡಿಗರ ವಿಜಯ ಸೇನೆ ನುಗ್ಗಿ ಹೊಡಿತದೆ ಅನ್ನೋದು ಸ್ಪಷ್ಟವಾಗಿ ಹೇಳ್ತಾ ಇದೀವಿ ಇವತ್ತು ಪಂಜಿನ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಎಲ್ಲರಿಗೂ ನಮಸ್ಕಾರ ಪದೇ ಪದೇ ಕನ್ನಡಿಗರ ಭಾವೈಕ್ಯತೆಗೆ ಧಕ್ಕೆ ಉಂಟು ಮಾಡ್ತಾ ಇರ್ತಕ್ಕಂತಹ ಮರಾಠಿ ಪುಂಡರಿಗೆ ಒಂದು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀವಿ ಕನ್ನಡಿಗರು ಶಾಂತಿ ಪ್ರಿಯರಷ್ಟೇ ಕೆಣಕಿದ್ರೆ ನಿಮ್ಗಿಂತನೂ ಅಪ್ಪನಾಗಿ ಎಲ್ಲವನ್ನೂ ಮಾಡ್ತೀವಿ ಯಾರೋ ನಾಲ್ಕು ಜನ ಕೆ ಎಸ್ ಆರ್ ಟಿ ಸಿ ನಿರ್ವಾಹಕರನ್ನ ಚಾಲಕರನ್ನ ತಡೆದು ಒಡೆದು ಮಾತ್ರಕ್ಕೆ ನೀವು ಗಂಡಿಸುವ ಅಂತಂದ್ರೆ ನಿಮ್ಮಂತ ನಪುಂಸಕರು ಈ ಭೂಮಿ ಮೇಲೆ ಯಾರು ಇಲ್ಲ ತಡೆದು ಹಲ್ಲೆ ಮಾಡ್ತೀರಿ ಅಂತಂದ್ರೆ ನಮ್ಗೂ ಕೂಡ ಮಹಾರಾಷ್ಟ್ರದ ಗಾಡಿಗಳು ಕರ್ನಾಟಕ ತುಂಬಾ ಓಡಾಡ್ತವೆ ನಿಮ್ಮಂತ ಹೇಳಿಗಳಾಗಿದ್ರೆ ನಾವು ಆ ಕೆಲಸ ಮಾಡ್ತಿದ್ದೋ ನಾವು ಆ ಕೆಲಸ ಮಾಡಿಲ್ಲ ಅಂತಂದ್ರೆ ಕನ್ನಡಿಗರು ಶಾಂತಿ ಪ್ರಿಯರು ಅನ್ನೋದಕ್ಕೆ ಇದು ನಿರ್ದಿಷ್ಟ ಉದಾಹರಣೆ ಯಾವನ ಛತ್ರಿ ಮಾರುನಲ್ಲ ನಮ್ಗೆ ಐಖಾನ್ ಐಖಾನ್ ಅಂದ್ರೆ ಮೈಸೂರು ಮಹಾರಾಜರು ನಮ್ಗೆ ಐಖಾನ್ ಛತ್ರಿ ಮಾರುನಲ್ಲ ಸಾಂಬಾರ್ ಪದಾರ್ಥ ಮಾಡೋನಲ್ಲ ನಮ್ಗೆ ಐಖಾನ್ ಕನ್ನಡಿಗರಿಗೆ ಐಖಾನ್ ಮೈಸೂರು ಮಹಾರಾಜರು ಯಾವ ಯಾರು ಹಿಂದೂ ಗಳು ಯಾರು ಇಲ್ಲ ಇಲ್ಲಿ ಹಿಂದೂ ಹೈಖಾನ್ಗಳು ಕೃಷ್ಣ ದೇವರ ಇರು ಹಿಂದೂ ಐಕಾನ್ ಅಕ್ಕ ಬುಕ್ಕರು ಹಿಂದೂ ಸಾಮ್ರಾಜ್ಯವನ್ನ ಕಟ್ತವರು ನಮ್ಗೆ ಐಕಾನ್ ಕಿತ್ತೂರಾಣಿ ಚೆನ್ನಮ್ಮ ನಮ್ಗೆ ಐಕಾನ್ ಸಂಗೊಳ್ಳಿ ರಾಯಣ್ಣ ನಮ್ಗೆ ಐಕಾನ್ ಇಂತಹ ರಾಜ ಮಹಾರಾಜರುಗಳಿರುವಂತಹ ಜಾನ್ಗಳಲ್ಲಿ ಇಂತಹ ರಾಜ ಮಹಾರಾಜರುಗಳು ಜನಿಸ್ತಂತಹ ಈ ಭೂಮಿನಲ್ಲಿ ಪಕ್ಕದ ಮನೆ ಅಂಕಲ್ ನ ಅಪ್ಪ ಅಂತ ಹೇಡಿಗಳು ಹೇಳ್ತಾರಲ್ಲ ಅಂತ ಹೇಡಿಗಳಿಗೆ ಮೊದಲು ಧಿಕ್ಕಾರವನ್ನು ಕೂಗ್ತಾ ಕನ್ನಡಿಗರ ಚಿಂತೆಗೆ ಬಂದ್ರೆ ಕನ್ನಡಿಗರನ್ನ ಕಣಕದ್ದೇ ಆದ್ರೆ ಒಂದೊಂದು ದಿನ ಮಹಾರಾಷ್ಟ್ರ ಗಾಡಿಗಳಿಗೆ ಕರ್ನಾಟಕದ ರಸ್ತೆ ರಸ್ತೆಗಳಲ್ಲಿ ಬೆಂಕಿ ಹಾಕುವಂತ ಕೆಲಸಗಳನ್ನ ಸ್ವಾಭಿಮಾನಿ ಕನ್ನಡಿಗರು ಪ್ರಾಮಾಣಿಕವಾಗಿ ಮಾಡೇ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದೀವಿ ಇಂತಹ ಹಿಂದೂ ಐಕಾನ್ಗಳು ಸಾವಿರಾರು ವರ್ಷಗಳಿಂದ ಕರ್ನಾಟಕ ನೆಲಗಳಲ್ಲಿ ಇಮ್ಮಡಿ ಪುಲಿಕೇಸಿಗಿಂತ ಯಾರು ಹಿಂದೂ ಐಕಾನ್ಗಳು ಈ ಭೂಮಿ ಮೇಲೆ ಯಾರು ಇಲ್ಲ ನಮಗೆ ನಮ್ಮ ನೆಲದ ಇಮ್ಮಡಿ ಪುಲಿಕೇಸಿನೇ ನಮಗೆ ಹಿಂದೂ ಐಕಾನ್ ನಮಗೆ ನಮ್ಮ ಕನ್ನಡಿಗರು ಶಾಂತಿ ಪ್ರಿಯರು ಅನ್ನೋದನ್ನ ನಾವು ಸಾರಿ ಸಾರಿ ಹೇಳ್ತಾ ಇದೀವಿ ಅದನ್ನ ನೀವು ಉಪಯೋಗಿಸ್ಕೊಳ್ದೆ ಹೋದ್ರೆ ಮುಂದೊಂದು ದಿನ ಮಾರಕ ಆಗಿರುತ್ತೆ ಅಂತ ಹೇಳ್ತಾ ಬೆಳಗಾವಿಯ ಭ್ರಷ್ಟ ರಾಜಕಾರಣಿಗಳು ಕಿತ್ ಕುದಂತ್ರಿ ಸಹಕಾರಗಳು ಏನಿದಿರಾ ನೀವು ಕೂಡಲೇ ಎಚ್ಚೆತ್ತು ಇದನ್ನ ನಿರ್ದಾಕ್ಷಿಣ್ಯವಾಗಿ ವಿರೋಧಿಸ್ಬೇಕು ಮುಂದಿನ ದಿನಗಳಲ್ಲಿ ನಿಮ್ಗೆ ರಾಜಕೀಯಕ್ಕೆ ಬೇಕು ಕನ್ನಡಿಗರು ಅಂತಂದ್ರೆ ಮರಾಠಿಗರು ಬೇಕಾ ಕನ್ನಡಿಗರು ಬೇಕಾ ನೀವೇ ನಿರ್ಧಾರ ಮಾಡಿ ಫಲಿತಾಂಶವನ್ನ ಚುನಾವಣೆಯಲ್ಲಿ ಅಪ್ಪಟ ಕನ್ನಡಿಗರು ನಿಮ್ಗೆ ಕೊಟ್ಟೆ ಕೊಡ್ತಾರೆ ಅಂತ ಹೇಳಿ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ